ಹಲೋ, ಶಿವ ಡೋಣೂರ್ ಅವ್ರು.
ಹಾಂ ಸರ್.
ನಾ ಸಂಗಮೇಶ್ ಅಂತೇಳಿ, ಮಾನವ ಹಕ್ಕುಗಳ ಆಯೋಗದ ಜಿಲ್ಲಾಧ್ಯಕ್ಷ, ವಿಜಯಪುರದಿಂದ ಮಾತಾಡೋದ್ರಿ.
ಹಾಂ ಹಾಂ ನಮ್ಮ ಹಾಂ ನಮಸ್ಕಾರ ಸರ್.
ಹಾಂ, ಏನ್ರಿ ಶಿವ ಡೋಣೂರ್ ಅವ್ರು ಏನಾಗ್ಬೇಕ್ರಿ ನಿಮ್ಗೆ ಅವರು?
ನಮ್ಮ ಅಣ್ಣ ಆಗ್ಬೇಕು ಸರ್.
ಏನ್ರಿ ಹೆಸರು ಅವ್ರದ್ದು?
ಹುಚ್ಚಪ್ಪ ಡೋಣೂರ್ ಸರ್.
ಹುಚ್ಚಪ್ಪ ಡೋಣೂರ್ ಕಾಸ್ ನಿಮ್ಮ ಬ್ರದರ?
ಹಾಂ ಸರ್, ಹಾಂ ಬ್ರದರ್ ಸರ್.
ಹಾಂ, ಸಿಂದಗಿ ಒಳಗೆ ಏನಾಗತ್ತೆ ಸಮಸ್ಯೆ ಅವ್ರ ಮೇಲೆ ರೀ?
ಸರ ನಾವು ಕುಡಿಯಾಕ ಒಯ್ದು ಹಾಕಿದೇವು ಸರ್ ಅವ್ನಿಗೆ, ನಮ್ಮ ಅಣ್ಣಾಗ ಬಿಡಿಸಲಿ ಅಂತೇಳಿ ಒಂದು ತಿಂಗಳ ಸ್ವಲ್ಪ ರಿಕವರ್ ಆತಾನ ಅಂತೇಳಿ ಒಯ್ದು ಹಾಕಿನಿ ಸರ್.
ಹಾಂ, ಎಲ್ಲಿ ಹಾಕಿದ್ರಿ?
ಅವ್ರ ಫೀ ಎಷ್ಟು ಇಲ್ಲಿ ಆ, ಅಶ್ವಿನಿ ಹಾಸ್ಪಿಟಲ್ ಸರ್ ಅದು.
ಯಾರ್ದ್ರಿ ಹಾಸ್ಪಿಟ್ಲ್ ಅದು?
ಅದು ಸಿದ್ದು ಪೊಲೀಸ್ ಅಂತ ನಡ್ಸಾಕತ್ತಾರ ಸರ್ ಅವ್ರು ಸರ್ ಅಂತ ಇಲ್ಲಿ ದೇವ್ರಿಪ್ರಿಗೆ ಇದು ಇದು ದೇವ್ರಿಪ್ರಿ ಸ್ಟೇಷನ್ ಸರ್.
ಎಲ್ಲಿ ಯಾವ ಯಾವ ಠಾಣೆಯಲ್ಲಿ ಕಾರ್ಯನಿರ್ವಹಿಸ್ತಾರೆ ಅವರು? ದೇವ್ರಿ ಸಿದ್ದು ಪೂಜಾರಿ ರೀ?
ಹ್ಞೂ ಪೋಲ್ ಆ, ಮುರುಡಿ ಸರ್.
ಸಿದ್ದು ಮುರುಡಿ.
ಹಾಂ ರೀ.
ಹಾಂ, ಏನು ಏನು ಹುದ್ದೆ ರೀ? ಒಂದು ಪಿ ಸಿ ಅದನೋ ಏನದನ್ರಿ?
ಹಾಂ, ಪಿ ಸಿ ಅದನ್ ಸರ್.
ಹೌದ್ರಾ? ಹಾಂ ಹಾಂ. ಈಗ ಅವ್ರದ್ದು ಅವ್ರು ಆಸ್ಪತ್ರೆ ಮಾಡಿದ್ರೇನ್ರಿ?
ಬಿಜಾಪುರ. ಹಾಂ, ಅವ್ರ ಆಸ್ಪತ್ರೆ ಮಾಡಿದ್ರು ಸರ್.
ಹಾಂ ಹಾಂ. ಹೆಂಗೆ ನೀವು ಹೆಂಗೆ ಅಲ್ಲೇ ಹೋಗಿ ಹೆಂಗೆ ಹಾಕಿದ್ರಿ ನೀವು? ಯಾರು ಹೇಳಿದ್ರಿ ಹಿಂಗೆ ಆಗ್ತಾ ಅಲ್ಲೇ ಹಾಕಿದ್ರೆ ಹೊಡಿತಾರ?
ಸರ ಅಲ್ಲಿ ನಮ್ಮ ಮ- ನಮ್ಮವರಿಗೆ ಆಲ್ರೆಡಿ ಒಂದು ನಮ್ಮ ಬ್ಯಾಕ್ವರ್ಡ್ ಹಳ್ಳಿ ಅಂತಾಗ ಒಂದ್ ಸ್ವಲ್ಪ ಹಾಕಿರಿ ಅವ್ರಿಗೆ ಬಿಟ್ಟಾನ ಅಂತ ಹೇಳಿದ್ರು ಸರ್ ನಮಗ.
ಹಾಂ ರೀ.
ಕುಡಿಯೋದು ಬಿಟ್ಟಾನ ಅಂತ ಆಗಪ್ಪ ನೀವು ಒಯ್ದು ಮತ್ತೆ ಕುಡಿಯೋದು ಬಿಡ್ತೀನಪ್ಪ ಅಂದ್ರೆ ಒಂದ್ ತಿಂಗಳ ಎರಡು ತಿಂಗಳು ಹಾಕಮ್ಮು ಅಂತಂದ್ರಿ.
ಹಾಂ ರೀ.
ಅದಕ್ಕೆ ನಾವು ಹೋದೆವು ಸರ್.
ಹಾಂ ರೀ.
ಹೋಗಿಂದ ಇವ್ರ ಏನ್ ಮಾಡ್ಯಾರ ಸರ್, ನಮಗ್ ತೋರ್ಸಿಲ್ಲ ಸಿ ಸಿ ಟಿವಿಯಾಗ ಒಂದ್ ಎರಡು ವಾರ ತೋರ್ಸುದ್ರಿ.
ಹಾಂ ರೀ. ಹಾಂ ರೀ.
ಮೂರನೇ ವಾರ ನೋಡಕ್ ಹೋದಾಗ ಇಲ್ರಿ ಅವ್ರು ಮಲ್ಕೊಂಡಾರ ಅಂತ ಹೇಳಿದ್ರು.
ಹಾಂ ರೀ.
ನಾಲ್ಕನೇ ವಾರ ನೋಡಕ್ ಹೋದಾಗ ಇಲ್ರಿ ಇವತ್ತು ತಮಾಷೆ ಅದ, ನಾಳೆ ಬರ್ರಿ ಅಂದ್ರು.
ಹಾಂ ರೀ.
ಅದಕ್ಕ ನಾವ್ ಒಂದ್ ತಿಂಗಳ ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದ್ಬಿಡಮ್ಮ, ಯಾಕ ಸುಮ್ಮನೆ ಕಿರಿಕಿರಿ ಯಾಕೋ ಅವ್ರು ಇದು ಮಾಡಲ್ಲ ಯಾರ ಅಂತೇಳಿ ನಾವು ಸರ್ ಅವ್ನಿಗೆ ನಡ್ಯಾಕ್ನು ಬರ್ಲಿಲ್ಲ ಮಾತಾಡಕ್ನು ಬರ್ಲಿ.
ಈಗ ಆಸ್ಪತ್ರೆ ಒಳಗೆ ಟ್ರೀಟ್ಮೆಂಟ್ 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 ಮಾಡಬೇಕು ಮತ್ತು ಹೊಡಿತಾರಂದ್ರೆ ಹೆಂಗೆ ಸರ್? ಮತ್ತೆ ಯಾವ ಲೆಕ್ಕಕ್ಕೆ ಕತ್ತಿದು?
ಏನ್ ಸರ್ ಇದು ಬಾಳ ಅನಾಹುತ ಹೊಡ್ದಾರ ಸರ್ ಪೂರ್ತಿ.
ಈಗ ಆಸ್ಪತ್ರೆ ಇರೋದು ಜೀವ ಉಳಿಸ್ಲಕ್, ಜೀವ ತೆಗಿಲಕ್ಕಲ್ಲ, ಹೌದ್ರಾ?
ಹೌದ್ರಿ ಸರ್.
ಈಗ ನಿಮ್ಮ ಮುಂದೆ ಮುಂದಿನ ಕ್ರಮ ಏನ್ರಿ ನಿಮ್ದು?
ಹೌದ್ರಿ. ಅದೇ ಸರ್, ಎಫ್ ಐ ಆರ್ ಮಾಡ್ಬೇಕಂತ ಮಾಡೀವಿ ಸರ್ ನಾನು.
ಎಫ್ ಐ ಆರ್ ಮಾಡ್ರಿ. ಮತ್ತೆ ದುಡ್ಡು ಕೊಟ್ರು ನಾ ಕಾಂಪ್ರಮೈಸ್ ಆದ್ರೆ ನಾ ಬಿಡಲ್ಲ. ಒಂದು ವಿಚಾರಕ್ಕೆ ತಲೆಗೆ ಇಟ್ಕೊಂಡು ಡೋಣೂರ್ ಅವ್ರು ನಿಮಗೆ ಏನ್ರಿ?
ಹಾ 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 ಸರ್. ಹ್ಮ್ ಹಾ ಸರ್.
ನಾನು ಮಾನವ ಹಕ್ಕುಗಳ ಜಿಲ್ಲಾಧ್ಯಕ್ಷ ಬಿಜಾಪುರದ.
ಇಲ್ಲ ಮಾಮ ಮಾತಾಡ್ತಾರ ನೋಡ್ರಿ.
ಏನ್ರಿ? ಕೊಡ್ರಿ ಕೊಡ್ರಿ.
ಮಾನವ ಹಕ್ಕುಗಳು ಬಿಜಾಪುರದಿಂದ sir.
Hello sir sir ನಮಸ್ಕಾರ ರೀ.
hello ನಮಸ್ತೆ, ಏನ್ರಿ ಹೆಸರು ನಿಮ್ದು?
ಸರ್ ನಾವು ಶ್ರೀಶೈಲ್ ಬೂದಳ ಅಂತ ಸರ್. ನಾವು ಈಗ ಏನು ಅಡ್ಮಿಟ್ ಅದಾನಲ್ಲ ಸರ್. ಹಲೋ ರೀ.
ಶ್ರೀಶೈಲ್ ಬೂದ್ಯಾಳ. ನಂದು ಕೇಳ್ರಿ ಮೊದಲು. ನಾ ಸಂಗಮೇಶ್ ಹತ್ರ ವಿಜಯಪುರ ಜಿಲ್ಲಾಧ್ಯಕ್ಷ ಮಾನವ ಹಕ್ಕುಗಳದು.
ಹಾಂ ಹಾಂ ಸರ್.
ಹಾ, ಈಗ ನೀವು ಮತ್ತೆ ಅವ್ರು ದುಡ್ಡು ಕೊಟ್ರು ಕಾಂಪ್ರಮೈಸ್ ಅದ ಇಂಥವೇನು ಬ್ಯಾಡ್ರಿ ನನ್ನ ಮುಂದೆ. ಏನ್ರಿ ನಮ್ಮ ಗಮನಕ್ಕೆ ಬಂದ ವಿತ್ ಕೇಳ್ರಿ, ಎಲ್ಲಾ ಮೀಡಿಯಾಗ ಸ್ಪ್ರೆಡ್ ಮಾಡುವ ಒಂದು ವಿಚಾರಕ್ಕೆ S P S P sir ಗಮನಕ್ಕೂ ತರ್ತೇನೆ ಈ ವಿಚಾರ.
ಇಲ್ಲ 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 ಸರ, ನಾವು ಹಾಂ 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 ಹ್ಞೂ ಸರ್, ಹ್ಞೂ.
ಏನು
ಇಲ್ಲ, ನಾನು ಅದೇ ಅಂದಿನಿ ಸರ್, ಒಂದ್ ವೇಳೆ ಇಲ್ಲಿ ಸಿಂದಗಿ ಸ್ಟೇಷನ್ ಇದು ಮಾಡಿಲ್ಲ ಅಂದ್ರೆ ನಾನು ಬಿಜಾರ್ಗೆ ಹೋಗುತ್ತೆ ಅಂತ ಹೇಳಿ ತೀರ್ಮಾನ ಮಾಡೀನಿ ಸರ್.
ಸಿಂದಗಿ ಸ್ಟೇಷನ್ ಒಳಗೆ ಯಾಕೆ ಮಾಡಲ್ಲ ನನಗೆ ಹೇಳ್ರಿ. ನಾನು ಫೋನ್ ಹಚ್ಕೊಂಡು ನಾನು ಫೋನ್ ಹಚ್ಚ್ರಿ, ನನ್ನ ನಂಬರ್ ಇದೆ ರೀ.
ಇಲ್ಲ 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 ಸರ್ ಸರ ಇಲ್ಲ ಇಲ್ರಿ, ನಾನು ಅದೇ ವಿಚಾರ ಮಾಡೀನಿ ರೀ. ಸಾಹೇಬ್ರ ಅಂದಾರ ಅವ್ರು ಕರ್ಸ್ತೀನಿ ಅಂದಾರ್ರಿ.
ಹಾಂ ರೀ.
ಇವ್ರು ಏನದ ಹೊರಗಿಂದವ್ರಿಗೆ ನ್ಯಾಯ ಮಾಡುತ್ತೆ ಅಂತ ಅಲ್ಲಕತ್ತಿದ್ರಿ ಇವ್ರಿ. ನಾ ಸಿಟ್ಟಿಗೇರಿ ಬೈದೀನ್ರಿ, ನಾ ನಮ್ಮ ಮನೆಯವ್ರಿಗೆ ಹೇಳೀನ್ರಿ ನಾ.
ಹಾಂ,
ನಾವೇನು ಇಲ್ಲ, ನಮ್ಮ ಪೇಷಂಟ್ ಇವ್ರು ಪೇಷಂಟ್ ನೋಡೋದು ಏನು ಮಾಡ್ಲದೆ ನ್ಯಾಯ ಮಾಡತ್ತಾರ ಅವ್ರಿ.
ಈ ಪೇಷಂಟ್ ನೋಡುದು ಬೇಡ್ರಿ, ಮತ್ತೆ ರೊಕ್ಕ ಕೊಟ್ರೆ ಆರಾಮ ಆತೇನ್ರಿ ಮನುಷ್ಯಾಗ?
ಜಗಳ ಜ- ಯಾ ಇಲ್ಲ ಇಲ್ಲ ಸರ್, ಹಂಗೇನಿಲ್ಲ ಸರ್, ಹಂಗೇನು ವಿಚಾರ ಮಾಡಲ್ಲ ಸರ್.
ಅಲ್ಲ ಮತ್ತೆ ಇವತ್ತು
ನಾವ್ ಏನ್ ಮಾಡಲ್ಲ ಸರ್, ನಾವ್ ಏನ್ ಮಾಡಲ್ಲ. ಅದಕ್ಕೆ ನಾವು ಅದು ನಾಳೆ ತನಿಖೆ ಮಾಡಿ ಅದು ಏನೋ ವಿಚಾರ ಮಾಡ್ತೀವಿ ಸರ್. ಅದಕ್ಕೆ ಅದು ಎಫ್ ಆರ್ ಮಾಡಲ್ಲ ಲೆಕ್ಕ ಹಾಕ್ತೀವಿ ಸರ್. ಅದಕ್ಕೆ ಬಿಟ್ರೆ ನಾವ್ ಏನ್ ಮಾಡಲ್ಲ ಅದಕ್ಕೆ.
ಇಲ್ಲ, ಎಫ್ ಐ ಆರ್ ಮಾಡ್ರಿ, ಎಫ್ I R copy ಕಳಿಸ್ರಿ.
ನಾಳೆ F R ಹಾಂ ನಾಳೆ ಮಾಡ್ತೀವಿ ಸರ್. ಸರ್ ನಾಳೆ ಮಾಡಿ ನಿಮ್ಗೆ ಫೋನ್ ಹಚ್ತೀವಿ ಸರ್.
ಇಲ್ಲ ಮಾಡ್ರಲ್ಲ, ಈಗೇನು ಸದ್ಯಕ್ಕೆ ಏನ ಸಮಸ್ಯೆ?
ಇಲ್ರಿ, ಈಗ ನಮ್ಗ ಯಾರು ಸರ್ ರಾತ್ರಿ ಬೆಳತನ ನಿಂತಿಲ್ರಿ.
ಹಾಂ,
ಸಾಹೇಬ್ರು ಹೊರಗಡೆ ಹೋಗ್ಯಾರ ಸರ್, ನಾಳೆ ಏನದ ಮಾಡ್ತೀವಿ ಸರ್.
ಅಲ್ಲ ಒಂದ್ ವೇಳೆ ನೀವು ಎಫ್ ಐ ಆರ್ ಮಾಡಲಿಲ್ಲ ಅಂದ್ರೆ ನಾ ಎಫ್ ಐ ಆರ್ ಮಾಡಿಸ್ತೀನಿ ಅವ್ರ ಮೇಲೆ.
ನಮ್ಮನ್ನ ಊಟ
ಏನ್ರಿ ಅವರು ಕ್ಲಿನಿಕ್ ಮೇಲೆ ಅವ actually B M S doctor Ayurveda ಕೊಡ್ಬೇಕು, ಆಕ್ಚುಲಿ ಅವ ಇಂಗ್ಲೀಷ್ ಮೆಡಿಸಿನ್ ಕೊಡ್ತಿದ್ದ ಮೊದಲಿಂದ.
ಇಲ್ಲ ಇಲ್ಲ ಮಾಡ್ಸೋಣ ಸರ್, ಮಾಡ್ಸೋಣ.
ಈ ರೀತಿ ಮಾಡ್ತಾರೆ ನಮ್ ಗಮನಕ್ಕಿತ್ತು, ಹಿಂಗಾಗಿದ್ದು ಯಾರು ಬೆಳಕಿಗೆ ಬಂದಿರ್ಲಿಲ್ಲ ಒಂದು ವಿಚಾರಕ್ಕೆ.
ಹೌದು ಹೌದು ಸರ್, ಹೌದು ಸರ್, ಇಲ್ಲ ಕರೆಕ್ಟ್ ಸರ್.
ಹಾ, ಹಿಂಗ್ ಮಾಡ್ತಾನಂತ ಗೊತ್ತಿತ್ತು ನಮ್ಗೆ, ಹಿಂಗ್ ಮಾಡ್ತಾನ ಸರ, ಹಿಂಗ್ ಹಿಂಗ್ ವ್ಯಸನ ಮುಕ್ತ ಕೇಂದ್ರ ಅವ್ನಿಗೆ ನಡ್ಸಾಕ ಮೊದಲೇ ಒಂದೇದ್ ಪರ್ಮಿಷನ್ ಇಲ್ರಿ. ಹ್ಯಾಂಗ ಯಾವ ಕೊಟ್ಟನ ಪರ್ಮಿಷನ್ ಅವ್ನಿಗೆ?
ಇಲ್ಲ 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 ಅದೇ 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 ಸರ್, ಪರ್ಮಿಷನ್ ಇಲ್ರಿ, ಅವ್ನು ಪರ್ಮಿಷನ್ ಇಲ್ರಿ, ಇದು ಮಾಡತ್ತಾರ ಸರ್.
ಅವ ನೋಡ್ರಿ ಪೊಲೀಸ್ಗಿರಿ ಅಲ್ಲಿ ತೋರ್ಸ್ಬೇಕಂತ ಮಾಡ್ಯಾನ್ರಿ.
ಆಯ್ತು ಸರ್, ನಿಮ್ಗೆ ನಾಳೆ ಬೆಳಗ್ಗೆ ಸರ್, ನಾಳೆ ಬೆಳಗ್ಗೆ ಮಾತಾಡ್ತೀವಿ ನಿಮ್ಗೆ. ಈ ನಂಬರ್ ಸೇವ್ ಮಾಡ್ತೀವಿ ಸರ್.
ಸೇವ್ ಮಾಡ್ಕೋರಿ. ಮತ್ತೆ ಒಂದ್ ವೇಳೆ ಬಿಟ್ರು ಕೂಡ ನಾ ಬಿಡಲ್ರಿ, ನಾ ಕೇಸ್ ಮಾಡಿಸ್ತೀನಿ ಅವ್ರ ಮೇಲೆ. ಏನ್ರಿ?
ಇಲ್ಲ ಇಲ್ಲ ನಾವು ಮಾಡ್ತೀವಿ ಸರ್, ಕೇಸ್ ಮಾಡ್ತೀವಿ ಸರ್, ನಾವು ಮಾಡ್ತೀವಿ ಸರ್ ಕೇಸ್.
ಹಾ, ನೀವು ಕೇಸ್ ಕೇ
ಇಲ್ಲ hundred sir hundred percent sir case ಮಾಡ್ತೀವಿ ಸರ್. ಕೇಸ್ ಮಾಡಿದಾಗ ಮುಚ್ತೀವಿ ಸರ್, ಅದು ಬಾಗಿಲಾಗ್ತೀವಿ ಅದಕ್ಕೆ ಸರ್.
ಅದನ್ನು ಬಂದ್ ಮಾಡ್ರಿ, ಯಾಕಂದ್ರೆ ಮುಂದಿನವ್ರಿಗೆ ಕೂಡ ತೊಂದರೆ ಆಗ್ಬಾರ್ದು.
ನಾ
ನಮ್ಮ ಕಡೆಯಿಂದ ನಾನು ಹೇಳ್ತೀನಿ, ಇವತ್ತು ನಾನು ಕೊಡ್ತೀನಿ ನಿಮ್ಮ ನಿಮ್ಮ ಸಾಥಿಗೆ ನಾನು ಇಡ್ತೀನಿ ರೀ.
ಇಲ್ರಿ ಸರ, ನೋಡ್ರಿ, ನಾವ್ ಸರ ನಾವು ಸರ ನಾವು ಸಂಘಟಕ, ನಾವು ಸಂಘಟನೆ ಇದೀವಿ ಸರ, ನಾವು ಹೋರಾಟಗಾರ ಇದೀವಿ ಸರ, ನಾವು ಇದೇ ಮಾಡ್ತೀವಿ ಸರ. ನಾವು ಇದು ಇದು ದುಡ್ಡು ನಾವು ಇದು ಮಾಡೋಣ ಸರ, ನಾವು ಅದು ಮುಚ್ಬೇಕಂತ ಹೇಳಿ ತೀರ್ಮಾನ ಮಾಡೀವಿ ಸರ್ ಈಗ ನಾವು.
ಅಲ್ಲ ಮುಚ್ಚಿದ್ರ ಕೇಳ್ರಿ, ಮುಚ್ಚಿದ್ರ ಮುಂದಿನವ್ರಿಗೆ ಕೂಡ ಒಂದು ಹೆಲ್ಪ್ ಆಗುತ್ತೆ.
ಹಾನ್ ರೀ.
ಯಾಕಂತ ಕೇಳ್ರಿ, ಇದೇ ರೀತಿ ಹಲ್ಲೆಗಳು ಮಾಡ್ತಾರ.
ಹಾ ಇಲ್ಲ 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 ಮೇಡಮ್ ಸರ್, ಮಾಡ್ತೀವಿ ಮಾಡ್ತೀವಿ ಅದೇ ಅದೇ ಸರ್, ನೀವು ಒಂದು ಒಳ್ಳೇದಕ್ಕೆ ಹೇಳ್ತೀರಿ ಸರ್.
ಎಕ್ಸ್ ವೈ ಜೆಡ್ ಜೀವ ಹೋದ್ರೆ ಯಾರು ಜವಾಬ್ದಾರಿ ಅದಕ್ಕೆ ಹೇಳ್ರಿ.
ಆಯ್ತು ಗುಡ್ ಸರ. ತಮ್ಮ ನಾವು ಬೆಳಗ್ಗೆ ಮಾತಾಡ್ತೀವಿ ಸರ್, ಹತ್ತು ಗಂಟೆಗೆ ಮತ್ತೆ. ನಮ್ಗ ಊಟ ಇಲ್ರಿ, ನಿದ್ದೆ ಇಲ್ಲ ಸರ. ನಿನ್ನೆ ರಾತ್ರಿ ಹತ್ತು ಹನ್ನೊಂದು ಹಿಡಿದು ನಮ್ಗೆ ಏನೂ ಇಲ್ಲ ಸರ್, ನೀರ್ ಹಾಕಿಲ್ರಿ ಬಾಯಾಗ
ಯಾವಾಗ ಆಗ್ಯದ್ರಿ? ಎಷ್ಟು ಗಂಟೆಗೆ ಆಗ್ಯದ್ರಿ ನಿನ್ನೆ?
ಸರ. ಇದು ಸುಮಾರು ಒಂದ್ ತಿಂಗಳೊಂದು ವಿಷಯ ಅದ್ರಿ ಇದು. ನಾವು ಮಿಕ್ಕಿ ನಿನ್ನೆ ತಂದಿವಿ ಸರ್ ಅವ್ನಿಗೆ ತಂದವು ಕೋಮಾದಾಗ ಕೋಮಾದಾಗ ಪರಿಸ್ಥಿತಿ ಅದನ್ನ ಸರ್ ಈಗ ಅವ.
ಸೀದಾ ಯಾವ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡ್ಸ್ರಿ, ಅಡ್ಮಿಟ್ ಮಾಡ್ಸಿ, ಎಮ್ ಎಲ್ ಸಿ ಮಾಡ್ಸ್ರಿ, ಅವ್ನ ಮೇಲೆ ಕೇಸ್ ಮಾಡಿಸ್ರಿ.
ಮಾಡ್ಸಿ ಮಾಡ್ತೀವಿ ಸರ್, ಎಮ್ ಎಲ್ ಸಿ ಮಾಡ್ಸೀನಿ ರೀ, ಮುಂಜಾನೆ ಬೆಳಗ್ಗೆ ಮಾಡ್ಸೀನಿ ಸರ್, ಎಮ್ ಎಲ್ ಸಿ ಮಾಡ್ಸೀನಿ ರೀ.
ಎಮ್ ಎಲ್ ಸಿ ಮಾಡ್ರಿ. ಯಾರು ಬಂದಿದ್ರಿ ಎಮ್ ಎಲ್ ಸಿ ತೊಗೊಳಕ್?
ಈಗ ನಾಳೆ ನಾ
ಯಾರು ಬಂದಿದ್ರಿ?
ಪಿ ಸಿ ಬಂದಿರು, ಪಿ ಸಿ ಬಂದಿರು ಮತ್ತು ಪಿ ಎಸ್ I ಅವ್ರ ಹೆಸರು ಕೋಟ್ಯಾಳ, ಕೋಟ್ಯಾಳ ಸರ್, ಕೋಟ್ಯಾಳ.
ಯಾವ ಪಿ ಹೆಸರು ರೀ? ಪಿ ಸಿ ಹೆಸರು ಹೆಸರು ರೀ ಕೋಟ್ಯಾಳ ಅಂದ್ರೆ ಹೆಸರು ಹೇಳ್ರಿ ಅವ್ರದ್ದು.
ಬರೇ ಬರೇ ಅವ್ರು ಹೊಸ್ದಾಗ್ ಬಂದಾರ ಸರ, ಕೋಟ್ಯಾಳ ತದ ಸರ.
ಕೋಟ್ಯಾಳ ಎಲ್ಲಿ ಅಡ್ಮಿಟ್ ಮಾಡಿದ್ರಿ?
ಇಲ್ಲಿ ಪಾರ್ವತಿ ಸರ್, ಪಾರ್ವತಿ.
ಸಿಂದಗಿ ಒಳಗೆ ರೀ?
ಹ್ಮ್.
ಹ್ಞೂ ಸರಿ, ನಾ ಕೋಟ್ಯಾಳ ಅವ್ರಿಗೆ ಮಾತಾಡ್ತೀನಿ, ಮಾತಾಡಿ ಹೇಳ್ತೀನಿ.
ಪಾರ್ವ
ಅದು ಎಮ್ ಎಲ್ ಸಿ ಮಾಡ್ಕೊಂಡು ಕೇಸ್ ಮಾಡ್ತೀರಿ ಮೊದಲು ಕೂತ್ರಿ.
ಆಯ್ತು ಸರ್, ನಾಳೆ ಮಾಡ್ತೀವಿ ಸರ್ ಕೇಸ್. ನಮಗಾದ್ರೂ ಈ ಸದ್ದ ಸರ ಸಾಹೇಬ್ರು ಅಲ್ಲ, ಸಾಹೇಬ್ರು ಟೈಮಿಂಗ್ ಯಾವಾಗ ಯಾವಾಗ ಬರ್ತಾವ ಹೇಳಕ್ ಆಗಲ್ಲ ಸರ ನಮಗ.
ಸರಿ ಸರಿ. ಯಾವ ಸಾಹೇಬ್ರಿ? ಸಾಹೇಬ್ ತೊಗೊಂಡು ಏನು ಮಾಡ್ತೀರಿ ನೀವು? ಎಫ್ ಐ ಆರ್ ಮಾಡ್ಸಿ ನಿಮ್ಗೇನು ಸಂಬಂಧ ಸಾಹೇಬ?
ಇಲ್ಲ ಇಲ್ಲ ಇಲ್ರಿ ನಮ್ ಹೌದ್ ಹೌದ್ ಇಲ್ಲ ಇಲ್ರಿ.
ನಿಮ್ಗೆ ಏನಾಗಬೇಕು ಎಫ್ ಐ ಆರ್ ಆಗ್ಬೇಕು ಅಷ್ಟೇ ರೀ. ಸಾಹೇಬನ್ ನೋಡ್ತೀರೇನು ನೀವು? ನಿಮ್ಮ ನಿಮ್ಮ ನೋಡ್ರಿ, ನಮ್ಮ ನಮ್ಮ ಠಾಣೆ ಅದು, ಅವ್ರದಲ್ರಿ.
ಅದೇ ಅದೇ ನಮ್ ಠಾಣೆ ನಮ್ದವ್ರಿ.
ನಮ್ಮ ಠಾಣೆ ನಾವು ಹೋದಾಗ ಅವರು ಸ್ವೀಕಾರ ಮಾಡ್ಬೇಕು ನಮ್ದು. ಏನ್ರಿ, ನಮ್ಮ ದೂರ ಸ್ವೀಕಾರ ಮಾಡ್ಬೇಕು ಅವ್ರ ಕೆಲಸ ಅದು. ಇಲ್ಲ ಅವ್ರು ಒಂದ್ ವೇಳೆ ತಗೊಳ್ಳಿಲ್ಲ ಅಂದ್ರೆ ಹೇಳ್ರಿ, ನಾನು ಫೋನ್ ಹಚ್ಚಿರಿ ಕೇಸ್ ಮಾಡಿಸ್ತೀನಿ ನಾ.
ಇಲ್ಲ ಇಲ್ಲ ಮಾಡ್ತಾರೆ ಸರ್, ಮಾಡ್ತಾರೆ ಅವರು. ಇಲ್ಲ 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 ಹಂಗೇನಿಲ್ಲ ಸರ, ಮಾಡ್ತಾರೆ ಅವ್ರು. ಅವ್ರೇನ್ ನಮ್ಗೆ ಮಾಡ್ತಾರೆ, ಹಂಗೇನಿತ್ತು ನಿಮ್ಗೆ ಫೋನ್ ಮಾಡ್ತೀವಿ. ಆಯ್ತು ಸರ್, ಓಕೆ ಸರ್.
ಸರಿ ಸರಿ ಸರಿ, ಓಕೆ ಓಕೆ.
ಹ್ಞೂ ಹ್ಞೂ.